ಬೆಂಗಳೂರಿನ ನೆಲಮಂಗಲದ ಬಳಿ ಕೃಷಿ ಆಶ್ರಮ ಅಭಿಯಾನ ಮತ್ತು ಮಲೆನಾಡು ಗಿಡ್ಡ ಹಸುಗಳ ಸಂರಕ್ಷಣೆ ಹಾಗೂ ಸಂವರ್ಧನೆ ಆಂದೋಲನ ಇವರ ಕಡೆಯಿಂದ ಆಯೋಜಿಸಿದ್ದ ಮಲೆನಾಡು ಗಿಡ್ಡ ಜೋಡಿ ಕರುಗಳ ವಿತರಣೆ ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನ ಹಂಪಾಪುರ ಗ್ರಾಮದ ಶ್ರೀಮತಿ ಸ್ವರೂಪ ರಾಣಿ ರವರು ಹಸುವಿನ ಸಗಣಿ ಮತ್ತು ಗಂಜಲದಿಂದ ತಯಾರಿಸಿದ ವಿಭೂತಿ, ದೇವರ ವಿಗ್ರಹ, ಧೂಪ್ ಕಪ್, ಧೂಪ್ ಬತ್ತಿ, ದೀಪ, ಕೀ ಚೈನ್, ಸೋಪುಗಳು, ತೋರಣ, ಗೋಮಯ ಬೆರಣಿ ಇನ್ನು ಹಲವಾರು ಅಲಂಕಾರಿಕ ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟ ಮಳಿಗೆಯನ್ನು ತೆರೆಯಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ರೈತರು, ಸಾರ್ವಜನಿಕರು ಗೋವಿನ ಮೂತ್ರ ಹಾಗೂ ಸಗಣಿಯಿಂದ ತಯಾರಿಸಿದ ವಸ್ತುಗಳನ್ನು ವೀಕ್ಷಿಸಿ ಖರೀದಿಸಿದರು. ಸಾವಯವ ಕೃಷಿಕ ಪತ್ರಕರ್ತ Dr.Nagesh Ragimuddanahalli ರವರು ಶ್ರೀಮತಿ ಸ್ವರೂಪ ರಾಣಿ ರವರ ಬಳಿ ಗೋವಿನ ಗಂಜಲ ಮತ್ತು ಸಗಣಿಯಿಂದ ತಯಾರಿಸಿದ ಅಲಂಕಾರಿಕ ವಸ್ತುಗಳ ಬಗ್ಗೆ ಸಂದರ್ಶನ ಮಾಡಿ ರೈತರಿಗೆ ವಿವರವಾಗಿ ತಿಳಿಸಿಕೊಟ್ಟ ವಿಡಿಯೋ ಈಗ ನಿಮ್ಮ ಮುಂದೆ.
ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ಈಗ ನಮ್ಮೊಂದಿಗೆ ಒಬ್ಬರು ಸಾಧಕರಿದ್ದಾರೆ. ಈಗ ನಾವು ಅದನ್ನು ಬಿಸ್ನೆಸ್ ಅಂತ ಹೇಳಂಗಿಲ್ಲ, ಒಬ್ಬರು ಸಾಧಕರು ಅಂತಲೇ ಹೇಳ್ಬೋದು. ಒಬ್ಬರು ಹೆಣ್ಮಗಳಾಗಿ. ಮೇಡಮ್ ನಮಸ್ಕಾರ, ನಮ್ಮ ಹೆಸರು, ನಮ್ಮ ಪರಿಚಯ.
ನನ್ನ ಹೆಸರು ಸ್ವರೂಪರಾಣಿ ಅಂತ ಹೇಳಿ. ನಾನು ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕು ಹಂಪಾಪುರ ಗ್ರಾಮದವರು. ಸಾಧನೆ ಏನೂ ನಾನು ಮಾಡಿಲ್ಲ. ಎಲ್ಲ ನಿಮ್ಮ ತಾಯಂದಿರು, ನಿಮ್ಮ ಅಜ್ಜಿಯರು ಏನು ಮಾಡ್ತಿದ್ರು ಅದನ್ನೇ ಇನ್ನೊಂಚೂರು ಸ್ಕಿಲ್ಫುಲ್ಲಾಗಿ ಮಾಡಿರ್ಬೋದು ಅಷ್ಟೇ.
ಆಯಿತು, ಈಗ ನೀವು ಸಾಧನೆ ಮಾಡಿಲ್ಲ ಅಂತ ನಾವು ಹೇಳಲ್ಲ. ಈಗ ನೋಡಿ, ಈಗ ಇಷ್ಟೊತ್ತು ಮಾತಾಡಬೇಕಾದ್ರೆ ನಾವು ಹಸುಗಳ ಬಗ್ಗೆ ಮಾತಾಡಿದ್ರೆ ಬರೀ ಗಂಜಲ ಅಂತ, ಅದು ಗಂಜ ಹಾಕತ್ತೆ, ಸಗಣಿ ಹಾಕತ್ತೆ ಅಂತ ಹೇಳ್ತೀವಿ. ಬಟ್ ನಮ್ಮ ಜನ ಇಷ್ಟಪಡೋದು ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಅದಷ್ಟೇ ಮಾತ್ರ ಮಾತಾಡ್ತೀವಿ. ನೀವು ಅದನ್ನು ಬಿಟ್ಟು ಮುಂದೋಗಿದ್ದೀರಿ. ಈಗ ನೋಡಿ, ಸಗಣಿಯಿಂದ ಏನೊಂದು ಬೌಲ್ ಥರ ಮಾಡಿದಿರಿ. ಇದು ಇದು ಇದರ ಇದರ ಪರಿಕಲ್ಪನೆ ಏನು? ಇದರಲ್ಲಿ ಏನು ಅನುಕೂಲ?
ಸರ್, ಇದು ಧೂಪ್ ಕಪ್ ಅಂತ. ಈಗ ದೇವಸ್ಥಾನಗಳ ಮುಂದೆ ನಾವು ಧೂಪ ಹಚ್ತೀವಿ. ಈಗ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಥವಾ ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹೋಗಿ ಅದ್ರ ಮುಂದೆ ಧೂಪ ಹಾಕ್ಬಿಟ್ಟು ಹೋಗಿ ಅಂತ ಕೆಲವರು ಕೂತಿರ್ತಾರೆ, ನೋಡ್ತೀರಾ. ಆ ಥರ ಧೂಪ ಹಾಕೋದಕ್ಕೆ ಗೋಮಯ ವಸತೇ ಲಕ್ಷ್ಮಿ ಅಂತ, ಅಂದರೆ ಸಗಣಿಯಲ್ಲಿ ಲಕ್ಷ್ಮಿ ವಾಸ ಮಾಡ್ತಾಳೆ. ನಾವು ಹಸು ಅಂದ ತಕ್ಷಣ ಹಾಲು, ಮೊಸರು, ತುಪ್ಪ ಈ ಥರ ಹೈನಿಗಷ್ಟೇ ನಮ್ಮನ್ನು ಸೀಮಿತ ಮಾಡಿಕೊಳ್ದೇನೆ ಹಸುವಿನ ಪ್ರತಿಯೊಂದು ಗವ್ಯಗಳನ್ನು ಕೂಡ ಹಣವಾಗಿ ಹೇಗೆ ಬದಲಾವಣೆ ಮಾಡಬಹುದು ಅಂದಾಗ ಯಾರಿಗೂ ನಿರುದ್ಯೋಗ ಸಮಸ್ಯೆ ಇರಲ್ಲ, ಯಾರಿಗೂ ಆರ್ಥಿಕ ಸಂಕಷ್ಟ ಇರಲ್ಲ.
ಮುಖ್ಯವಾಗಿ ನಾನು ಒಂದು ಮಾತನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಏನು ಅಂತಂದರೆ, ಯಾವ ರೈತನೂ ಸಾಲಗಾರನಾಗಿ ಆತ್ಮಹತ್ಯೆ ಮಾಡಬೇಕಾಗಿಲ್ಲ, ಮೊದಲನೇ ಕಾನ್ಸೆಪ್ಟು. ಎರಡನೇದು, ಯಾವುದೇ ರೈತ ಮಕ್ಕಳು ಉದ್ಯೋಗಕ್ಕೋಸ್ಕರ ತಮ್ಮ ಜಮೀನ್ದಾರಿಕೆಯನ್ನು ಬಿಟ್ಬಿಟ್ಟು ತಮ್ಮ ವಿದ್ಯೆಗಿಂತ ತುಂಬ ಯಾವುದೋ ಒಂದು ಕೆಲಸ ಸಿಕ್ಕರೆ ಸಾಕಪ್ಪ ಅಂತ ಹೋಗಬೇಕಾಗಿಲ್ಲ. ಅದಾಗಬೇಕು ಅಂದರೆ ನಮ್ಮಂಥವರು ಉದಾಹರಣೆ ಆಗಬೇಕಾದ ಅನಿವಾರ್ಯತೆ.
ಎಷ್ಟು ಪ್ರಾಡಕ್ಟ್ಗಳೀಗ ಸಗಣಿಯಿಂದ, ಗಂಜಲದಿಂದ ಎಷ್ಟೊಂದು ಪ್ರಾಡಕ್ಟ್ಗಳನ್ನ ಮಾಡಿರ್ಬೋದು ತಾವು? ಎಷ್ಟು ಪ್ರಾಡಕ್ಟ್ಗಳು
ಸರ್, ನಾನು ಪ್ರಾರಂಭದಲ್ಲಿ ತಾವೆಲ್ಲ ಕೇಳಿರ್ತೀರ ಸ್ವದೇಶಿ ಆಂದೋಲನಕಾರರು ರಾಜೀವ್ ದೀಕ್ಷಿತ್ ಅನ್ನುವಂತಹ ಹೆಸರನ್ನು. ಅವರಿಂದ ಪ್ರೇರಿತಳಾಗಿ ನಾನು ಪ್ರಾಡಕ್ಟ್ಸ್ ಬಗೆಗೆ ಸ್ವಲ್ಪ ಜ್ಞಾನವನ್ನು ಪಡ್ಕೊಂಡಂಥವಳು. ನನ್ನ ಪುಣ್ಯವಶಾತ್ ನಾನು ಅವ್ರ ಜೊತೆಗೆ ನಾಲ್ಕಾರು ಪ್ರವಾಸಗಳನ್ನು ಮಾಡೋದು, ಅವ್ರ ಜೊತೆ ಮಾತಾಡುವಂಥದ್ದು, ಆ ಸಂದರ್ಭಗಳು ಬಂದಿದ್ವು. ಹಾಗೆ ಮೊದಲು ಹಲ್ಪುಡಿ, ಗೋಮೂತ್ರ ಅರ್ಕ, ಬೆರಣಿ ಮೂರು ಅಂತ ಶುರು ಮಾಡಿದ್ವಿ. ಈಗ ಎಣಿಸ್ಕೊತ ಕೂತ್ಕೊಂಡ್ರೆ ಅದು 300 ಆಗಿರಬಹುದು. ಅಷ್ಟು ಪ್ರಾಡಕ್ಟ್ಸನ್ನು ನಾವು ಮಾಡ್ತಾಯಿದ್ದೀವಿ.
ಅಷ್ಟು ಪ್ರಾಡಕ್ಟ್. ಈಗ ಉದಾಹರಣೆ, ಈಗ ಕೆಲವೊಂದು ಈಗ ಇತ್ತೀಚಿನ ರೈತರು, ಯುವ ರೈತರು ಏನಿದ್ದಾರೆ, ಅವರು ಈಗ ನಾವು ಪ್ರಾಡಕ್ಟ್ಗಳನ್ನ ಇದನ್ನು ನಾವು ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಏನಾದ್ರು ಇದ್ದರೆ ತಾವೇನಾದರೂ ಒಂದು ತರಬೇತಿ ನೀಡಲಿಕ್ಕೆ ನೀವು?
ಖಂಡಿತ ಸರ್, ನಮ್ಮಲ್ಲಿ ಡಿಪ್ಲೊಮೊ ಇನ್ ಪಂಚಗವ್ಯ ಮತ್ತು ಅಡ್ವಾನ್ಸ್ ಡಿಪ್ಲೊಮೊ ಇನ್ ಪಂಚಗವ್ಯ ಅನ್ನುವ ಕೋರ್ಸ್ಗಳನ್ನು ಮಾಡೋದಕ್ಕೆ ನಾನು ಅಥೆಂಟಿಕ್ಕಾಗಿ ಪರ್ಮಿಷನನ್ನು ತೆಗೆದುಕೊಂಡಿದ್ದೀನಿ. BSS ಅಂತ ಬೋರ್ಡ್ ಬರುತ್ತೆ, ಅದು ನೀತಿ ಆಯೋಗದ ಅಂಡರಲ್ಲಿ ಬರುತ್ತೆ. ಅದರಿಂದ ನಾನು ಪರ್ಮಿಷನ್ ತೊಗೊಂಡು ಮಾಡ್ತಾಯಿದ್ದೀನಿ. ಮತ್ತು ಅದಲ್ಲದೆ ವಿದ್ಯಾಭ್ಯಾಸ ಕಡಿಮೆ ಇರ್ತದೆ ಅಥವಾ ರೈತಾಪಿಗಳು ಹಳೆಯ ತಲೆಮಾರಿನವ್ರು ಕೆಲವರು ಓದಿರಲ್ಲ, ಅವ್ರಿಗೋಸ್ಕರನೂ ಕೂಡ ಕೆಲವು ವಸ್ತುಗಳನ್ನು ತಯಾರು ಮಾಡಿಬಿಟ್ಟು ಅದರಲ್ಲಿ ವರ್ಡ್ ಸ್ಕಿಲ್ ಅಂತ ಹೇಳಿ ಬರುತ್ತೆ. ಆ ವರ್ಡ್ ಸ್ಕಿಲ್ ಸರ್ಟಿಫಿಕೇಟನ್ನು ಕೊಡೋದಕ್ಕೆ ಕೂಡ ನಾವು ಪರ್ಮಿಷನ್ನ ತೊಗೊಂಡು ಮಾಡ್ತೀವಿ.
ಈಗ ಅದು ಈಗ ಸ್ಟಾರ್ಟ್ ಆಗಿದೆಯಾ ನಿಮ್ಗೆ ಈಗ ಎಲ್ಲ ಸ್ಟ್ರಕ್ಚರ್ ಎಲ್ಲ ಏನಿದೆ?
ಆಗಿದೆ ಸರ್. ಸರ್, ಅದು ಅವ್ರು ಬಂದು ಅವ್ರ ವಿದ್ಯಾಭ್ಯಾಸ ಮತ್ತು ಅವ್ರು ಏನೇನು ಕಲೀಲಿಕ್ಕೆ ಅಂತ ಹೇಳ್ತಾರೆ, ಅದಕ್ಕೆ ತಕ್ಕಂಗೆ ಅದೊಂದು ಟೇಬಲ್ ಫಾರ್ಮ್ ಇರುತ್ತೆ, ಅದಕ್ಕೆ ತಕ್ಕಂತೆ.
ಈಗ ನೀವೆಲ್ಲ ಮಾಡೋದು ಓಕೆ, ಬಟ್ ಇದು ಮಾರ್ಕೆಟಿಂಗ್ ಹೆಂಗಿದೆ ಮೇಡಮ್ ಈಗ ನಿಮ್ಮ ಅನುಭವದಲ್ಲಿ? ಈಗ ಮಾರ್ಕೆಟಿಂಗ್ ಹೆಂಗೆ?
ಸರ್, ಮಾರ್ಕೆಟಿಂಗು ಎಲ್ಲದಕ್ಕೂ ಇದೆ ಸರ್. ಸಗಣಿನಲ್ಲಿ ನೀವು ಇವಾಗ ಪ್ಲ್ಯಾಸ್ಟಿಕ್ನಲ್ಲಿ ಮತ್ತು ಮರದಲ್ಲಿ, ಅಂದರೆ ಉದಾಹರಣೆಗೆ ಈಗ ನಾವು ಮೈಸೂರು ಟು ಬೆಂಗಳೂರು ಬರಬೇಕಾದ್ರೆ, ಮುಂಚೆ ಎಲ್ಲ ಚನ್ನಪಟ್ಟಣದ ಮಧ್ಯೆ ಬರಬೇಕಾದ್ರೆ ಕಾರ್ಗೆ ಹಾಕೋದಕ್ಕೆ ನಾವು ಸೀಟ್ ನೋಡ್ತಾಯಿದ್ವಿ. ನೋಡಿ, ನಾವು ಅಲ್ಲಿ ಸೀಟ್ ಮಾಡಿಟ್ಟಿದ್ದೀವಿ, ಆಯಿತಾ. ಗೊಂಬೆಗಳು ತಗೊಳ್ತಾ ಇದ್ವಿ. ಹಾಗೆಯೇ ಕಾರ್ನಲ್ಲಿ ಈ ಡ್ಯಾಶ್ ಬೋರ್ಡ್ ಹತ್ರ ಹ್ಯಾಂಗ್ ಮಾಡೋದಕ್ಕೆ ಇಟ್ಕೊತಾ ಇದ್ರಿ, ಹೌದಾ? ಎಲ್ಲಾದರೂ ನೀವು ಟೂರಿಸ್ಟ್ ಪ್ಲೇಸ್ಗೆ ಹೋಗ್ತೀರಿ ಅಂದ ತಕ್ಷಣ ಅಲ್ಲೊಂದು ಚೆನ್ನಾಗಿರೋ ವಸ್ತುನ ನೋಡ್ತೀರಾ, ತಗೊಂಡು ನಿಮ್ಮ ಮಿರರ್ಗೆ ಹ್ಯಾಂಗ್ ಮಾಡ್ತೀರಾ.
ಆಗ
ಏನು ಮಾಡೋಕ್ಕಾಗಲ್ಲ ಸಗಣಿಯಿಂದ, ಏನು ಮಾಡೋಕ್ಕಾಗಲ್ಲ, ಎಲ್ಲವನ್ನು ಮಾಡ್ಬೋದು ಸರ್.
ಎಲ್ಲನೂ ಮಾಡಿ.
ಗೌರಿ ಹಬ್ಬದ ಸೀಸನಲ್ಲಿ ನಾವು ಗಣಪತಿ ಮತ್ತು ಗೌರಮ್ಮನ ಮಾಡಿಸ್ತೀವಿ. ಆಮೇಲೆ ಮನೆಗೆ ತೋರಣಗಳು ಹಬ್ಬ ಹರಿದಿನಗಳಲ್ಲಿ ನೋಡಿ ಇಲ್ಲಿ ಹಾಕಿದ್ದೀವಿ.
ಇಲ್ಲಿ ತೋರಣಗಳನ್ನು ಮಾಡುವಂಥದ್ದು, ಬಾಗಿಲಿಗೆ ಸೈಡ್ ಹ್ಯಾಂಗಿಂಗ್ಸನ್ನು ಮಾಡುವಂಥದ್ದು, ಹಾಗೆ ಹೊಸ ಮನೆ ಕಟ್ಟಿದವ್ರಿಗೆ ಝೂಮರ್ ಅಂತ ಹೇಳಿ ಹ್ಯಾಂಗ್ ಮಾಡೋದು ಮೊದಲು. ಈಗ ಅದೆಲ್ಲ ನೀವು ಗಾಜಿನಲ್ಲಿ ತಗೊಳ್ತಾ ಇದ್ವಿ, ಪ್ಲಾಸ್ಟಿಕಲ್ಲಿ ತಗೊತಾ ಇದ್ವಿ, ಅದು ಎಕೋ ಫ್ರೆಂಡ್ಲಿ ಅಲ್ಲ. ಅದು ಉಪಯೋಗಿಸಿದ ಮೇಲೆ ಒಂದು ಸ್ವಲ್ಪ ದಿನ ಆಯಿತು ಅಂತಂದರೆ ವೇಸ್ಟ್ ಮಾಡ್ತಿದ್ವಿ.
ವೇಸ್ಟ್ ವೇಸ್ಟ್
ಆದರೆ ಇದೇನು ಅಂದರೆ ನಿಮ್ಗೆ ಎಷ್ಟು ದಿನ ಬೇಕು ಅಷ್ಟು ದಿನ ಉಪಯೋಗಿಸ್ಕೊಳ್ಳಿ, ಆಮೇಲೆ ಅದು ಗೊಬ್ಬರವಾಗಿ ನಿಮ್ಮ ಭೂಮಿಗೆ, ಜಮೀನಿಗೆ, ಗಿಡಕ್ಕೆ ಉಪಯೋಗ.
ಇಷ್ಟೊತ್ತು ಮೇಡಮ್ ತುಂಬ ಸುಸೂತ್ರವಾಗಿ ಚೆನ್ನಾಗಿ ಈ ಸಗಣಿಯಿಂದ ಏನು ಮಾಡ್ಬೋದು, ಗಜಲದಿಂದ ಏನು ಮಾಡ್ಬೋದು, ಆಮೇಲೆ ಯುವ ರೈತರುಗಳು ಸಹ ಇದನ್ನು ಕೆಲಸ ಮಾಡಲಿಕ್ಕೆ ನಾವು ತರಬೇತಿ ಕೊಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಅವ್ರ ತರಬೇತಿನ ಪಡೆದುಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರೆ ನಮಸ್ಕಾರ. ನಮ್ಮ ಎಲ್ಲ ಯೂಟ್ಯೂಬ್ ಚಾನಲ್ಲು ವೀಕ್ಷಕರು ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.